ಅನಾದಿ ಕಾಲಡ್ದ ತುಳುವನಾಡದ ಸತ್ಯ ಚರಿತ್ರೆಡ್ ನಮ್ಮ ನೆಲತ ಒರಿಪುಗು, ಕುಟುಂಬದ ನ್ಯಾಯದ ಒರಿಪುಗು, ಕುಟುಂಬ ಪದ್ಧತಿಗಾದ ನಡತಿನ ಆರಾಧನೆದ ಕಟ್ಲೆ ದೈವಾರಾಧನೆ. ದೈವಾರಾಧನೆ ಪಂಡ ಐಕಾದೆ ಇಪ್ಪುನ ಜಾಗೆಡ್ ಮಡಲ್ದ ದೊಂಪ ಬಾಲುಲಿ ಕಟ್ಟದ ಬೆಮ್ಮೆರೆ ಸುತ್ತದಿದ್ ದೈವೊಲಿನ ಮುಗಮೂರ್ತಿ ಆಯುಧನೆ ಮೂಲಸ್ಥಾನಡ್ದ ಕನತದ ಏಳು ಪ್ರಾಯುದ ನರಮಾನಿನ ಒರುಟು ತೂಪುನಂಚಿನ ಆರಾಧನೆದ ಪದ್ಧತಿ. ಪದ್ನಾಜಿ ಕಟ್ಲೆ ಬೋಡು ಮುಲ್ಪ ಮುಟ್ಟಾಲೆದಾಗ್ಯರ್ದ ಮುಂಡಾಸದಾಯ ಮುಟ ಸೇರೊಂದು ಮಲ್ತೊಂದು ಬತ್ತಿನ ಆರಾಧನಾ ಪದ್ಧತಿ. ಸಾದಿ ಬೀದಿಡ್ ದೈವದ ಪುದರೆ ದೈವದ ಅರತಲ ಪಾಡ್ದು ನಾಲು ಜನತ ತಾಟಿದ ಸೊರಕು ದೈವ ನಲಿಕೆ ತೋಚಾವುನ ಅತ್ತು. ದೈವದ ಆರಾಧನೆ ತುಳುವನಾಡದ ಗಡಿ ಬುಡ್ದು ಪರವೂರುಡು ತೋಚೊಂದುಂಡು. ಅಲ್ಪ ತೋಚುನವು ಭಕ್ತಿದ ಸ್ವರೂಪ ಅತ್ತು. ನಮ್ಮ ನಂಬಿಕೆನ ಪುಡತು ಪಾಡುನ ಕೆಲಸ ಅವು. ಪೋಡಿಗೆ ಬೊಕ ಭಕ್ತಿ ಪುಟ್ಟುನೆ ದೈವಾರಾಧನೆದ ಕಲಟು ಮಾತ್ರ. ಪೋಡಿಗೆ ಇಜ್ಜಂದೆ ಪೊರ್ಲುಗಾದ ತೋಚಾವುನ ಭಕ್ತಿಗೆ ನಮ್ಮ ಬೆರಿಸಾಯ ಇಚ್ಚಿ. ಕಾಟುಕಲ್ಲು ತೋಡ ನೀರು ಕಾಡ ಪುರ್ಪಡು ಒರಿನ ಆ ದೈವಲು ನಿಕ್ಲೆನ ಪೊರ್ಲುಗು ಮರ್ಲು ಆಪುಜಿರು. ನೆಂಪುದಿಲೆ ಉಮಿತಸು ಅರ್ಲುನ ದಿನಮಾನ ನರಮಾನ್ಯ ಗೋಚರ್ಗತಿ ಕಂದ ಪೊತ್ತುದು ಪೋವು. ಭಕ್ತಿ ಉಡಲ್ಡ ಇಪ್ಪಡು ಕಾಲಗ್ ಕೋಲ ಆಪುನ.